ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಸೊ ಮಾರ್ಕೆಟ್ ಬೆಳಿಗ್ಗೆ ಫ್ಲಾಟ್ ಅಲ್ಲಿ ಓಪನ್ ಆಯ್ತು. ಫ್ಲಾಟ್ ಅಲ್ಲಿ ಓಪನ್ ಆದಂತಹ ಮಾರ್ಕೆಟ್ ಸೀದಾ ಡೌನ್ ಬಂತು. ನಮ್ಮ ಈ ಝೋನ್ ಟಚ್ ಆಗುತ್ತೆ, ನಿನ್ನೆ ಓಪನಿಂಗ್ ಅನ್ನು ಟಚ್ ಆಗುತ್ತೆ ಅನ್ಕೊಂಡಿದ್ವಿ. ಅದಾಗದೇನೆ ರಿವರ್ಸ್ ಹೋಗಕ್ ಶುರು ಆಯ್ತು. ಸೊ ರಿವರ್ಸ್ ಹೋದಾಗ ಈ news time like R B I news ಇತ್ತು. ಸೊ that ಇದೇನಾಯ್ತು, ಈ candle full and full volatility ತೋರಿಸ್ತು. ನೀವು ನೋಡ್ಬೋದು ಇಲ್ಲಿ ಮೇಲ್ಗಡೆ ಅಷ್ಟು ವಿಗ್, ಇಲ್ಲೊಂದಿಷ್ಟು ವಿಗ್ ವಾಲಟಾಲಿಟಿ ತೋರಿಸ್ತು. ಅದಾದ ನಂತರ ತಿರ್ಗಾ ಬಂದಂತಹ ಮಾರ್ಕೆಟ್ ಈ ಝೋನ್ ಅನ್ನ ಬ್ರೇಕ್ ಮಾಡಿ ನಿಂತಿದೆ. ಸೊ ಈ ಝೋನ್ ಬ್ರೇಕ್ ಮಾಡ್ಬೇಕಾದ್ರೆ ನಾವು ಸಿ ನಲ್ಲಿ ಎಂಟ್ರಿ ಆಗಿದ್ವಿ. ಆ ಸಿ ನಲ್ಲಿ ಏನಿದೆಯೋ ಅದು ಸೆವೆಂಟಿ ಪಾಯಿಂಟ್ಸ್ ವರೆಗಿನ ಸೆವೆಂಟಿ ಏಟ್ ಪಾಯಿಂಟ್ಸ್ ವರೆಗಿನ ಇದನ್ನ ಟ್ರೇಡ್ ಅನ್ನ ಕ್ಯಾಪ್ಚರ್ ಮಾಡಿದೀವಿ. ಸೊ ಅದಲ್ದೇನೆ ಬೇರೆ ಯಾವ್ದನ್ನು ಮಾಡಕ್ ಹೋಗ್ಲಿಲ್ಲ. ಟೋಟಲಿ ಇವತ್ತು ನೋಡಿದ್ರು ಸಹ, ಇವತ್ತು ಸಹ ನಾವು ಇವತ್ತು totally forty four points plus ಅಲ್ಲಿ ಇದೀವಿ. Forty four points first trade ಅಲ್ಲಿ, ಸೆಕೆಂಡ್ ಟ್ರೇಡ್ ಅಲ್ಲಿ ಎಕ್ಸ್ಟ್ರಾ ಬಂದಿದ್ದನ್ನ ಕೌಂಟ್ ತಗೊಳ್ಳಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಎಲ್ಲರ ಕೈಯಲ್ಲೂ ಹಿಡಿಲಿಕ್ಕೆ ಆಗಿರ್ಲಿಕ್ಕಿಲ್ಲ. ಕೆಲವರೆಲ್ಲ ಬೇಗ ಬಿಟ್ಟಿರ್ತಾರೆ, ಕೆಲವರು ಲಾಸ್ಟ್ ವರೆಗೆ ಕೂತಿರ್ತಾರೆ. ಸೊ ಫಾರ್ಟಿ ಅನ್ನ ಅವರೇಜ್ ಆಗಿ ತಗೊಂಡಿದೀವಿ. ಫಾರ್ಟಿ ಪಾಯಿಂಟ್ಸ್ ಅನ್ನ ಬೆಳಿಗ್ಗೆ ಕೊಟ್ಟಿದೆ. ಅದಾದ ನಂತರ ಏನಾಯ್ತು, ಮಾರ್ಕೆಟು ಎಲ್ಲರಿಗೂ ಸೈಕಾಲಜಿಕಲ್ ಲೆವೆಲ್ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರವನ್ನ ದಾಟೋ ಹಾಗೆ ಮಾಡ್ತಾ ಇತ್ತು. ಆದ್ರೆ ದಾಟ್ಲಿಲ್ಲ, ಇದೇ ಝೋನ್ ಅಲ್ಲಿ ಸ್ಟಕ್ ಆಯ್ತು ಮಾರ್ಕೆಟ್. ಸೊ ಟೋಟಲಿ ಮಾರ್ಕೆಟ್ ಎಲ್ಲೂ ಮೂವ್ ಆಗದೆ ಇದೇ ಝೋನ್ ಒಳಗೆ ಫುಲ್ ಡೇ ಟೈಮ್ ಪಾಸ್ ಅನ್ನ ಮಾಡ್ತೀವಿ. ಯಾಕೆಂದ್ರೆ ಪೊಸಿಷನಿಂಗ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇಪ್ಪತ್ತೈದು ಸಾವಿರ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇದು ಒಂದು ಕ್ಯಾಂಡಲ್ ಒಳಗೇನೆ ಮಾರ್ಕೆಟ್ ಕೂತಿತ್ತು, ಸರಿಯಾ? ಇಪ್ಪತ್ತೈದು ಸಾವಿರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಲೆವೆಲ್ ಆಗಿದ್ರಿಂದ ಅದನ್ನ ಬ್ರೇಕ್ ಮಾಡ್ಬೇಕಂತ ಹೇಳಿದ್ರು ಅಥವಾ ರಿವರ್ಸ್ ಹಾಕ್ಬೇಕಂತ ಹೇಳಿದ್ರು ಇದನ್ನ ಒಂದು ಝೋನ್ ಕ್ರಿಯೇಟ್ ಮಾಡ್ಲೇಬೇಕು. ಆ ಝೋನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಮಾರ್ಕೆಟ್ ಅಲ್ಲಿ. ಸೊ ಇದು ಒಂದು ಗುಡ್ ಸೈನ್ ಆಗಿದೆ. ಸೊ ಇದ್ರ ಪ್ರಕಾರದಲ್ಲಿ ಈಗ ನಾಳಿದ್ದು ಅಂದ್ರೆ ಸೋಮವಾರ ಯಾವ ರೀತಿ ಮಾರ್ಕೆಟ್ ಓಪನ್ ಆಗುತ್ತೆ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡಬೇಕು. ಸೊ ಅದನ್ನ ನೋಡಿದಾಗ ಮೇಲ್ಗಡೆ ಸೈಕಾಲಜಿಕಲ್ ಲೆವೆಲ್ ಆದಂತಹ ಇಪ್ಪತ್ತೈದು ಸಾವಿರದ ನೂರರಿಂದ ನೂರ ಐವತ್ತುವರೆಗೆ ಇದೆ. ಇದು ಒಂದು ಝೋನ್ ಆದ್ರೆ ಇದಕ್ಕಿಂತ ಕೆಳಗೆ ಒಂಬೈನೂರ ಐವತ್ತರಿಂದ ಎಂಟುನೂರ ತೊಂಬತ್ತೈದು ಅಂದ್ರೆ ಒಂದು ಐವತ್ತು ಪಾಯಿಂಟ್ ಒಂದು ಝೋನು ಕೆಳಗೆ ಇದೆ. ಸೊ ಇದೆರಡರ ಮಧ್ಯದಲ್ಲೇ ಮಾರ್ಕೆಟ್ ಏನಾರ ಟೈಮ್ ಪಾಸ್ ಮಾಡಿದ್ರೆ ಸೋಮವಾರ ಮಾರ್ಕೆಟ್ ಸೈಡ್ ವೇಸ್ ಆಗಬಹುದು. ಇದಿಲ್ಲ ಅಂತ ಆದ್ರೆ ನಮ್ಗೆ ಯಾವ್ದಾರ ಒಂದು ಕಡೆ ಮೊಮೆಂಟಮ್ ಕೊಡ್ತದೆ. ಆದ್ರೆ ನೀವು ಅದಕ್ಕೆ ಪ್ರಿಫರಬಲ್ ಏನ್ ಮಾಡಿ ಅಂದ್ರೆ ನೋಡಿ, ಇದು ಒಂದು ಹೈ ಅಂಡ್ ಇದು ಒಂದು ಹೈ, ಕರೆಕ್ಟ್ ಅಲ್ವಾ? ಇಲ್ಲಿಂದನೂ ರಿಜೆಕ್ಷನ್ ಆಗಿದೆ, ಇಲ್ಲಿಂದನೂ ರಿಜೆಕ್ಷನ್ ಆಗಿದೆ. ಸೊ ಈ ಎರಡು ಪಾಯಿಂಟ್ ಅನ್ನ ಕನೆಕ್ಟ್ ಮಾಡಿಕೊಂಡು ನೀವು ಒಂದು ಟ್ರೆಂಡ್ ಲೈನ್ ಅನ್ನ ಹಾಕಿ. ಸೊ ಈ ಟ್ರೆಂಡ್ ಲೈನ್ ಹಾಕಿದ್ದೀವಿ. ಈಗ ನೀವೇನ್ ಮಾಡ್ಬೇಕಂದ್ರೆ ನಾಳೆ ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೆ ನೋಡಿ, ಸೋಮವಾರ. ಸೊ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಹತ್ರನೇ ಇದ್ದು ಟ್ರೆಂಡ್ ಲೈನ್ ಟಚ್ ಆದ್ರೆ ಒಂದ್ಸಲಿಗೆ ಈ ಬಾಕ್ಸ್ ವರೆಗೆ ಬರುವಂತಹ ಚಾನ್ಸಸ್ಗಳು ಇರುತ್ತೆ. ಯಾಕಂದ್ರೆ ಈ ಝೋನ್ ಅನ್ನ ಸೀದಾ ಬ್ರೇಕ್ ಮಾಡಿದೆ, ರೀಟೆಸ್ಟ್ ಮಾಡಿಲ್ಲ. ಒಂದು ವೇಳೆ ಟ್ರೆಂಡ್ ಲೈನ್ ಗಿಂತ ಮೇಲೆ ಇದ್ದು ರೀಟೆಸ್ಟ್ ಮಾಡಿ ತಿರ್ಗಾ ಬಂದಾಗ, ಈ ಸ್ವಿಂಗ್ ಬ್ರೇಕ್ ಆದಾಗ ಈ ಇಲ್ಲಿ ಓಪನ್ ಆಗ್ಬೇಕು. ಹೇಗೆ ಓಪನ್ ಆಗ್ಬೇಕು? ಮೇಲ್ ಓಪನ್ ಆಗ್ಬೇಕು. ಓಪನ್ ಆಗಿ ರೀಟೆಸ್ಟ್ ಬರಬೇಕು. ಅಂಡ್ ಎಗೇನ್ ಓಪನಿಂಗ್ ಅನ್ನ ಬ್ರೇಕ್ ಆದಾಗ ನಾವು ಎಂಟ್ರಿ ಆಗ್ಬೋದು. ಆ ಎಂಟ್ರಿಯಲ್ಲಿ ಈ ಝೋನ್ ವರೆಗೆ ನಾವು ಕೂತ್ಕೊಳ್ಳೋಕ್ಕಾಗತ್ತೆ. ಸೊ ಈ ಎರಡು ರೀತಿಯಲ್ಲಿ ನಾವು ಟ್ರೇಡ್ ಅನ್ನು ನಾಳೆ ಸೋಮವಾರ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ, ಮತ್ತೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಯಾಕೆ ಅಂತ ಹೇಳಿದ್ರೆ ಈ ಝೋನ್ ಇಂದ ಅದು ಮಾರ್ಕೆಟ್ ಕ್ಲಿಯರ್ ಆಗಿ ಹೋಗಿರುವಂತದ್ದು. ಇನ್ ಈ ಝೋನ್ ಒಳಗೆ ಟೈಮ್ ಪಾಸ್ ಮಾಡ್ತೀನಿ ಅಂತ ಏನಾರ ಬಂದ್ರೆ ಐವತ್ತು ಪಾಯಿಂಟ್ ಒಳಗೆ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ಬೋದು. ಒಂದು ವೇಳೆ ಗ್ಯಾಪ್ ಅಪ್ ಆಯ್ತು ಅಂತ ಹೇಳಿದ್ರೆ, ಗ್ಯಾಪ್ ಅಪ್ ಆದ್ರೆ ಈ ಝೋನ್ ಗಿಂತ ಮೇಲೆ ನಮ್ಗೆ ಆದಷ್ಟು ಯಾವುದೇ ಒಂದು ರೀತಿಯ ಅಡೆತಡೆಗಳಿಲ್ಲ. ಸೊ ಮಾರ್ಕೆಟ್ ಎಷ್ಟು ಹೈ ಹೋಗೋಕ್ಕಾಗುತ್ತೋ ಅಷ್ಟು ಹೈ ಹೋಗ್ಲಿ. ನೀವು ಟ್ರಯಲಿಂಗ್ ಮಾಡ್ತಾ ಬನ್ನಿ. ಸೊ ಒಂದು ಹದಿನೈದು ನಿಮಿಷ ಕ್ಯಾಂಡಲಿನ ಲೋಗೆ ನೀವು ಟ್ರಯಲಿಂಗ್ ಮಾಡ್ತಾ ಬನ್ನಿ. ಎಷ್ಟು ಮೂಮೆಂಟಮ್ ಆಗುತ್ತೋ ಅಷ್ಟು ಮೂಮೆಂಟ್ ವರೆಗೆ ಮಾಡಿ ಒನ್ ಅವರ್ ಝೋನ್ ಪ್ರಕಾರ ಮಾರ್ಕ್ ಮಾಡ್ಕೊಳ್ಳಿ. ಪಾಯಿಂಟ್ ಫೈವ್ ಪರ್ಸೆಂಟ್ ಇಂದ ಒನ್ ಪಾಯಿಂಟ್ ಫೈವ್ ಈ ರೀತಿ ಎಲ್ಲ ನೀವು ಮಾಡಿ ಟ್ರೇಡ್ ಮಾಡ್ಕೊಳ್ಳಿ. ಈ ಝೋನ್ ಬ್ರೇಕ್ ಆಯ್ತಂದ್ರೆ ಒಳ್ಳೆ ರೀತಿಯ ಮೂಮೆಂಟಮ್ ಇರುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಸೋಮವಾರ ಮತ್ತೆ ಮಂಗಳವಾರ ನಾನು ಲೈವ್ ಅಲ್ಲಿ ಇಲ್ಲ. ಸೊ ನಾನು ಲೀವ್ ಅಲ್ಲಿ ಇದ್ದೀನಿ. ಸೊ that ನಿಮ್ಗೆ ಲೈವ್ ಅಲ್ಲಿ ಅಪ್ಡೇಟ್ ಮಾಡಕ್ ಆಗಲ್ಲ ಟೆಲಿಗ್ರಾಮ್ ಅಲ್ಲಿ. ಹಾಗಾಗಿ ಸೋಮವಾರನೂ ಆಗಲ್ಲ. ಅಂಡ್ ಮಂಗಳವಾರ ನಿಮ್ಗೆ ವಿಡಿಯೋಸು ಬರೋದಿಲ್ಲ. ಅಂದ್ರೆ ಸೋಮವಾರದ ವಿಡಿಯೋ ನಿಮ್ಗೆ ಮಂಗಳವಾರ ಏನ್ ಮಾಡ್ಬೇಕು ಅನ್ನೋ ವಿಡಿಯೋ ಬರೋದಿಲ್ಲ. ಸೊ ಎರಡು ದಿವಸನೂ ನೀವು ತುಂಬಾ ಕೇರ್ಫುಲ್ ಆಗಿ ಮಾಡ್ತಾ ಲಾಸ್ ಮಾಡ್ಕೊಳ್ಳೋದೇನೆ ಒಂದು ಪ್ರಾಫಿಟಬಲ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.